ಡಾಕ್ಟರ್ ವಿಷ್ಣು ಅವರ ಫೋಟೋಗೆ ವ್ಯಂಗ್ಯವಾಡಿದ್ದ ಕಿಡಿಗೇಡಿಯನ್ನು ನಮ್ಮ ಜಯನಗರದ ವಿಎಸ್ಎಸ್ನ ಲಕ್ಷ್ಮಣ್ ಮತ್ತವರ ತಂಡ ಪೊಲೀಸರಿಗೆ ಒಪ್ಪಿಸಿತ್ತು ಆ ಕಿಡಿಗೇಡಿಯ ಪರವಾಗಿ ಆತನ ತಂದೆ ತಾಯಿಗಳು ಕ್ಷಮೆಯಾಚಿಸಿದರು ಅವನಿನ್ನೂ ವಿದ್ಯಾರ್ಥಿಯಾದ ಕಾರಣಕ್ಕೆ ಅವನ ಭವಿಷ್ಯ ಹಾಳಾಗಬಾರದೆಂದು ಎಫ್ಐಆರ್ ದಾಖಲಿಸಲಿಲ್ಲ ಸಾಧಕರನ್ನು ಅವಮಾನಿಸಿ ಜನಪ್ರಿಯರಾಗುವ ವಿಕೃತ ನಿಲ್ಲಬೇಕು ಮಕ್ಕಳು ಮಾಡಿದ ತಪ್ಪಿಗೆ ತಂದೆ ತಾಯಿಗಳು ತಲೆ ತಗ್ಗಿಸಬೇಕು ಮಕ್ಕಳ ಹಿತದೃಷ್ಟಿಯಿಂದ ಇದು ಒಳ್ಳೆಯ ಕೆಲಸ ಮುಂದೆ ಆದರೂ ನೊಳ್ಳೆ ಬುದ್ಧಿ ಕಲೀರಿ ದಾಧ ಬಗ್ಗೆ ಕೆಟ್ಟ ತಾಪ ಮಾಡಿ ಇದೇ ಬಿಟ್ಟಿದ್ರು ವೃಕ್ಷಾಗ್ರಮಲ್ಲಿ ಸಾನ್ವಿ ಬಾ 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 ಅತ್ತ ಏನು ಒಂದು ವೃಕ್ಷಾಗ್ರಮಲ್ಲಿ ಬಿಟ್ಟಿದ್ದು ಅದು ಮಾಡಿದ್ರು ತಪ್ಪು ಅಂತ ಮಕ್ಕಳಿಗೆ ಹೇಳ್ಬೇಕು ಅಂತ ಅವ್ರ ತಂದೆ ತಾಯಿ ಬಂದು ಕ್ಷಮೆ ಕೇಳಿಕೊಂಡು ಅವ್ರ ಮನೆ ತಪ್ಪು ಅಂತೇಳಿ ಕ್ಷಮೆ ಕೇಳಿ ಆ ಮಕ್ಕಳಿಗೆ ಏನು ಪಾಠ ಕಲ್ಸ್ಕೊಂಡು ಕಲ್ಸ್ತ ಜೆ ಪಿ ನಗರ ಅಲ್ಲಿ ಅದು ಒಂದು ಕ್ಯಾಕ್ಲಾಗ್ ಇದೆ ಕ್ಷಮೆ ಕೇಳಿದ್ದಾರೆ ಆಮೇಲೆ ಆ ಇನ್ಸ್ಟಾಗ್ರಾಮ್ ಗ್ರೂಪಲ್ಲಿ ತಪ್ಪಾಯ್ತಂತ ಕೇಳ್ತಾರೆ ಅವ್ರ ತಂದೆ ತಾಯ್ತಾ ಅವ್ರು ಕ್ಷಮೆ ಕೇಳ್ಕೊತಾರ ಮಕ್ಕಳ ಬಗ್ಗೆ ನಾನು ಒಬ್ಬರೊಬ್ಬರು ಮಾತಾಡಿದ್ವಿ ಇವಾಗ ಸರ್ ನಾನು ಅವ್ರ ತಂದೆ ಸಮಸ್ತ ಕನ್ನಡ ಸಮಸ್ತ ಕನ್ನಡ ಜನತೆಗೆ ಧನ್ಯವಾದಗಳು ಕೇಳ್ತಿರೋದಕ್ಕೆ ಸೊ ಇದು ಇವರು ಮಾಡಿರೋದು ತಪ್ಪಾಗಿದೆ ಇವರು ಇವತ್ತು ಇವಾಗ ಬಂದು ಅವರು ಏನೋ ಅಲ್ಲಿ ಹೋಗಿ ಬಾಳೆಹಣ್ಣು ತಿಳ್ಸಿ ಏನೋ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಿಕ್ಕೆ ಏನೋ ಮಾಡಿ ಮಾಡಿದರೆ ಅದು ತುಂಬ ತಪ್ಪು ಅದು ಸೊ ನಾವು ಹುಡ್ದಾಗಿಂದ ಇಲ್ಲೇ ಹುಟ್ಟಿರೋದು ನಾವು ಕನ್ನಡದವರೇ ಇಲ್ಲೇ ಹುಟ್ಟಿರೋದು ನಾವು ವರ್ಷ ರಾಜ್ಯೋತ್ಸವ ಬಂದಾಗ ಊರವ್ರಿಗೆಲ್ಲ ನಾವು ಸಿಹಿ ಅಂಚೋರು ನಾವು ಸೊ ಈ ಥರ ಮಾಡಿರೋದು ನಮಗೆ ತುಂಬ ಬೇಜಾರಾಗಿದೆ ಅದರಿಂದ ನಾವು ಚೆನ್ನಾಗಿ ಇದೀವಿ ಅವ್ರಿಗೆ ಏನ್ ಬೇಕೋ ನಾವು ಮಾತಾಡ್ತೀವಿ ನೋಡ್ಕೊತೀವಿ ನಾವು ಅವ್ರಿಗೆ ನಾವು ವಿಷ್ಣುವರ್ಧನ್ ಅಭಿಮಾನಿಗಳೇ ನಾಗರ ನೋಡು ನೋಡೋಕೊಂಡ್ ಬದ್ಕಿರೋ ನಾವು ಓಕೆ ಅವ್ರ ಹತ್ರ ಅವ್ರಾವ್ ಎದ ಚಾನ್ಸ್ ಇಲ್ಲ ಮತ್ತೆ ಮತ್ತೆ ಈ ತರ ಆಗತ್ ನಾವ್ ಬಿಡಲ್ಲ ನಾವೇ ಕರ್ಕೊಂಡ್ಬರ್ತೀವಿ ನಾವೇ ನೋಡ್ಕೊತೀವಿ ಏನು ಬೇರೆ ಈ ತರ ಆಗಿ ಅಂತ ನಾವೇ ಜವಾಬ್ದಾರಿ ಆಗಿರೋದು ಶ್ರೇಯಸ್ ಮಾಡಿದ ತಪ್ಪಲ್ವಾ ತಪ್ಪು ಕರ್ನಾಟಕದಲ್ಲಿ ಕನ್ನಡ ನಟರೇ ಆಗಲಿ ಕನ್ನಡ ಕಲಾವಿದರಾಗಲಿ ಅಥವಾ ಸಾಹಿತಿಗಳಿಗಾಗ್ಲಿ ಯಾರಿಗೇ ಆಗಲಿ ಈ ತರ ಮಾಡೋದು ದೊಡ್ಡ ತಪ್ಪು ನಾನು ಹೇಳೋದೇನಂದ್ರೆ ಯಾರಿಗೂ ಮಾಡ್ಬಾರ್ದು ಎಲ್ರೂ ಮನ್ಸ್ರೆ ಬಟ್ ಅವರಂತೂ ದೊಡ್ಡ ಸಾಹಿತಿಗಳು ನಮ್ಗೆ ಅವರು ಹೆಸರು ಕೊಟ್ಟವರು ಕನ್ನಡಕ್ಕೆ ಅವ್ರಿಗೆಲ್ಲ ಮಾಡಿದ್ರೆ ಇದೆ ಅಂದ್ಬಿಟ್ಟು ಯಾವ ರೀತಿ ಬೇಕಾದ್ರೆ ಅವರು ವಿಡಿಯೋ ಮಾಡಿಬಿಡ್ತಾರೆ ಅಂದ್ರೆ ಮತ್ತೆ ಏನು ಅವ್ರಿಗೆ ಮಾಡಿರೋ ತಪ್ಪಿಗೆ ನಾವು ಸಮಸ್ತ ಕನ್ನಡ ಜನತೆಗೆ ಕ್ಷಮೆ ಕೇಳ್ತೀವಿ ನಮ್ಮ ಮಕ್ಳು ಏನೋ ಗೊತ್ತಿಲ್ದ ಗೊತ್ತು ಗೊತ್ತಿಲ್ದಿರ ಏನೋ ಮಾಡ್ಬಿಟ್ಟಿದ್ದಾರೆ ನಾವು ಕನ್ನಡದವ್ರೆ ಕನ್ನಡ ದೊಡ್ಡ ಅಭಿಮಾನಿಗಳೇ ನಾವು ಅಂತವರಾಗಿತ್ಕೊಂಡು ನಮ್ಮ ಮಕ್ಳು ಹಿಂಗ್ ಮಾಡಿರೋದು ನಮಗೂ ತುಂಬಾ ಸಂತ ಆಗಿದೆ ತುಂಬಾ ದುಃಖನೂ ಆಗಿದೆ ನಾವು ಅವ್ರಿಗೆ ಎಲ್ಲಾ ತರ ಬುದ್ಧಿ ಹೇಳಿದೀವಿ ಮತ್ತೆ ಈ ತರ ಏನು ಆಗದೆ ನೋಡ್ಕೋತೀವಿ ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು ಡಾಕ್ಟರ್ ಅಭಿಮಾನಿಗಳಿಗೂ ವಿಶೇಷವಾಗಿ ಕ್ಷಮೆ ಕೇಳ್ತೀವಿ ನಾವು ಅಭಿಮಾನಿಗಳೇ ಒಂದ್ ಕನ್ನಡದವರಾಗಿ ನಮ್ಮ ಮಗಳು ನಮ್ಮ ಮಕ್ಳಿಂಗ್ ಮಾಡಿರೋದು ನಮಗೂ ಶಾಕ್ ಆಗಿದೆ ತುಂಬ ದೊಡ್ಡ ತಪ್ಪಾಯಿತು ಅವ್ರು ಏನೋ ಹುಡುಗಾಟರ್ ಮಾಡಕ್ಕೆ ಹೋಗ್ಬಿಟ್ಟು ಈ ಥರ ಟರ್ನ್ ಆಗೋಗಿದೆ ನಿಮ್ಮ ಎಮೋಷನ್ಸಿಗೆ ಹರ್ಟ್ ಆಗಿದೆ ನಾವು ಕನ್ನಡದವರೇ ಇಲ್ಲೇ ಹುಡುಕಿ ಬೆಳೆದು ನಾವು ಇನ್ನೊಬ್ರಿಗೆ ಕನ್ನಡ ಕರೀಲಿ ಕನ್ನಡ ಪ್ರೋತ್ಸಾಹ ಮಾಡಿ ಕಲಿಯೋದಕ್ಕೆ ಈ ಥರದ್ರಲ್ಲೆಲ್ಲ ನೋಡ್ಕೊಂಡು ಬೆಳೆದಿರೋರು ಹಿಂಗೆ ಮಾಡಿದ್ದಾರೆ ನಮಗೂ ಆಶ್ಚರ್ಯ ನಾವು ಸಿದ್ದಿ ಬುದ್ಧಿ ಹೇಳಿದ್ದೀವಿ ಇನ್ನೊಂದ್ಸತಿ ಈ ಥರ ಆಗ್ದಂಗೆ ನಾವು ನೋಡ್ಕೊಳ್ತೀವಿ ದಯವಿಟ್ಟು ನಿಮ್ಮ ಎಮೋಷನ್ಸ್ ಹರ್ಟ್ ಮಾಡಿರೋದಕ್ಕೆ ತುಂಬ ಸಾರಿ ವಿಷ್ಣುವರ್ಧನ್ ಫ್ಯಾನ್ಸ್ ಅವ್ರಿಗೆ ತುಂಬ ಸಾರಿ ದಯವಿಟ್ಟು ಕ್ಷಮೆ ಮಾಡಿ ಜನತೆಗೆ ಸಮಸ್ತ ನಾಡಿನ ಜನತೆಗೆ ದಯವಿಟ್ಟು ಕ್ಷಮೆ ಇರಲಿ ಮಾಡಿಬಿಟ್ಟಿದಾರೆ ಕ್ಷಮಸ್ತೆ ಘಟನೆ ಆಗಿರುವಂತದ್ದು ನಿನ್ನೆ ಬೆಂಗಳೂರು ಸೆಂಟ್ರಲ್ ಮಾಲ್ ಪಿ ನಗರ ಸೆಕೆಂಡ್ ಫೇಸ್ ಜೈ ಭುವನೇಶ್ವರಿ ಡಾಕ್ಟರ್ ವಿಷ್ಣು ಕನ್ನಡ ಅಭಿಮಾನಿಗಳ ಸಂಘ ಏನ್ ನಾವು ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಳಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ ಆ ಜಾಗದಲ್ಲಿ ಒಂದು ಇವರು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಹಾಗೂ ತಾಯಿ ಭುವನೇಶ್ವರಿ ತಾಯಿಗೆ ಅಪಾಸ್ಯವನ್ನು ಮಾಡಿದ್ದಾರೆ ಈಗ ಅವರ ವಿರುದ್ಧವಾಗಿ ನಾವು ಇವತ್ತು ಜೆ ಪಿ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಲಾಂಚ್ ಮಾಡಿದ್ವಿ ಅವರ ಪರವಾಗಿ ತಂದೆ ತಾಯಿಗಳು ಬಂದು ಇವತ್ತು ಕ್ಷಮೆಯನ್ನ ಕೇಳಿದ್ದಾರೆ ಹಾಗಾಗಿ ನಾವು ಇವತ್ತು ಅವ್ರಿಗೆ ಈ ವಿಷಯದಲ್ಲಿ ಎಕ್ಸ್ಕ್ಯೂಸ್ ಕೊಟ್ಟು ಮುಂದೆ ಈ ರೀತಿ ಯಾವುದೇ ಕಾರಣಕ್ಕೂ ಈ ರೀತಿ ಯಾವುದೇ ನಟನೆಗಾಗಲಿ ಆಗಬಾರ್ದು ಕನ್ನಡ ಭಾಷೆಗಾಗ್ಲಿ ಯಾವುದೇ ಕಾರಣಕ್ಕೂ ಅಪಾಸ್ಯ ಮಾಡೋದಾಗ್ಲಿ ಕಿಂಡಲ್ ಮಾಡೋದಾಗ್ಲಿ ಮಾಡಬೇಡಿ ಅಂತೇಳಿ ನಿಮಗೆ ಕೈ ಮುಗಿದು ನಿಮ್ಮ ಪೇರೆಂಟ್ಸ್ಗೆ ಕೈ ಮುಗಿದು ಆಭಿಮಾನಿತೆ ಯಾರು ಮಾಡಕ ಹೋಗ್ತಾರೆ ಯಾರು ಮಾಡಕ ಹೋಗ್ತಾರೆ ಯಾರು ಮಾಡಬೇಡ ಇಲ್ಲಿ ಹುಟ್ಟಿದ ಮೇಲೆ ಕನ್ನಡ ಭಾಷೆ ನೆಲ ಜಲ ಇನ ಅದಕ್ಕೂ ಅವರ ಮನೆ ಮೇಲೆ ಅವರ ಎಲ್ಲ ಜೀವಂತ ಅಲ್ಲ ಎಲ್ಲ ಪ್ರತಿಯೊಬ್ಬರು ಕೂಡ ಇಲ್ಲಿ ಯಾರೇ ಜೀವಿಸ್ತೀವಿ ಎಲ್ಲರೂ ತಮ್ಮ ಮಕ್ಕಳಿಗಾಗಲಿ ಯಾರಿಗೆ ಆಗಲಿ ಅಕ್ಕಪಕ್ಕ ವಾಸ ಮಾಡೋರು ಕೂಡ ಕನ್ನಡನ ಕಲಿಸ್ಕೊಡ್ಬೇಕು ಕನ್ನಡನ್ನ ಕಳೆಸಿಕೊಳ್ಳಬೇಕು ಮಾಡ್ತೀವಿ ಸರ್ ಆರುಡಾ ಅಲ್ಲ ಸಾಕು ಮ